ಸದನದ ಸದನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಸದಸ್ಯರು ಹಾಗೂ ಸಹಕಾರಿ ಸಚಿವರಾಗಿರ್ತಕ್ಕಂಥ ರಾಜಣ್ಣ ಅವರು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಏನು ಕಳೆದ ಕೆಲವು ದಿನಗಳಿಂದ ಸಚಿವರ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಈ ವಿಚಾರಗಳೇನು ಸಾಕಷ್ಟು ಸದ್ದು ಮಾಡ್ತಾ ಇತ್ತು ಸ್ವತಃ ಸತೀಶ್ ಜಾರಕಿಹೊಳಿ ಅವರು ಮತ್ತೊಬ್ಬ ಸಚಿವರು ಬೆಳಗ್ಗೆ ಅದನ್ನು ಪುಷ್ಟೀಕರಿಸ್ತಕ್ಕಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ ಸರ್ ಇದರ ಮುಂದುವರೆದ ಭಾಗವಾಗಿ ಸದನದಲ್ಲಿ ಮಾನ್ಯ ಸಹಕಾರಿ ಸಚಿವರು ರಾಜಣ್ಣ ಅವರು ಹೌದು ನಡೆದಿರ್ತಕ್ಕಂಥದ್ದು ಸತ್ಯ ಒಬ್ಬರಿಬ್ರು ಅಲ್ಲ ಸುಮಾರು ನಲ್ವತ್ತೆಂಟು ನಲ್ವತ್ತೊಂಬತ್ತು ಜನರ ಮೇಲೆ ಈ ರೀತಿ ಅನಿಟ್ರಾಪ್ ಆಗಿದೆ ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬಹಳ ನೋವಿನಿಂದ ಮಾತನಾಡಿದ್ದಾರೆ ರಾಜಣ್ಣ ಅವರು ಮತ್ತೊಂದು ಮಾತನಾಡಿದ ಒಬ್ಬ ಸಚಿವರು ಇದ್ರ ಬಗ್ಗೆ ಬಹಳ ಈ ವಿಚಾರವನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ತಾವೇ ಸ್ವತಃ ಕಂಪ್ಲೇಂಟ್ ಅನ್ನು ಕೂಡ ನಾನು ನೀಡ್ತೇನೆ ಇದರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ತನಿಖೆ ಆಗಬೇಕು ಅನ್ನೋ ಮಾತನ್ನು ಸ್ವತಃ ಸಚಿವರು ಸಹಕಾರಿ ಸಚಿವರು ರಾಜಣ್ಣ ಅವರು ಹೇಳಿದ್ದಾರೆ ಇದರ ಆಧಾರದ ಮೇಲೆ ಮನ ಗೃಹ ಸಚಿವರು ಕೂಡ ಹೇಳಿಕೆಯನ್ನು ನೀಡಿದ್ದಾರೆ ನಾವು ಒತ್ತಾಯ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತದೆ ಮತ್ತು ಪಕ್ಷಾತೀತವಾಗಿ ಸದನದಲ್ಲಿ ಎಲ್ಲರೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಇಷ್ಟೊಂದು ಗಂಭೀರವಾಗಿರ್ತಕ್ಕಂಥ ವಿಚಾರ ಒಬ್ಬ ಒಬ್ಬ ಇಬ್ಬರು ಸಚಿವರ ಮೇಲೆ ಈ ರೀತಿ ಪ್ರಯೋಗ ಆಗಿದೆ ಅನಿ ಟ್ರ್ಯಾಪ್ ಆಗಿದೆ ನಲವತ್ತರಿಂದ ಐವತ್ತು ಜನರ ಮೇಲೂ ಕೂಡ ಹನಿ ಟ್ರ್ಯಾಪ್ ಆಗಿದೆ ಅಂತಕ್ಕಂಥ ಭಾಳ ಗಂಭೀರವಾಗಿರ್ತಕ್ಕಂಥ ವಿಚಾರ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಅಥವಾ ಸದನದ ಒಳಗಡೆ ಇನ್ನೆಂದೂ ಕೂಡ ಈ ರೀತಿ ಚರ್ಚೆಗಳು ಆಗಿರಲಿಲ್ಲ ಹಾಗಾಗಿ ಇವತ್ತು ಚರ್ಚೆ ಆಗಿದೆ ಕಳೆದ ಕೆಲವು ದಿನಗಳಿಂದ ಚರ್ಚೆ ಆಗ್ತದೆ ಇವತ್ತು ಸದನದಲ್ಲಿ ಸ್ವತಃ ಸಚಿವರೇ ಪ್ರಸ್ತಾಪ ಮಾಡಿದ್ದಾರೆ ಗೃಹ ಸಚಿವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ ಆಗ್ರಹ ಮಾಡ್ತಾ ಇದ್ದೇವೆ ಇದು ಸೂಕ್ತವಾಗಿರ್ತಕ್ಕಂಥ ತನಿಖೆ ಆಗಲೇಬೇಕಾಗ್ತದೆ ನನಗೆ ಕೇಳಿದ್ರೆ ಇದು ಯಾವುದೋ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜು ಅಥವಾ ಬೇರೆ ಯಾರಾದ್ರೂ ರಿಟೈರ್ಡ್ ಹೈಕೋರ್ಟ್ ಜಡ್ಜಿಂದ ಸಾಧ್ಯ ಇಲ್ಲ ಎಸ್ ಐ ಟಿಯಿಂದ ಅಂತೂ ಇದು ಅಸಾಧ್ಯ ಸಿ ಬಿ ಐ ತನಿಖೆನೇ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಮಂತ್ರಿಗಳ ಮೇಲೆ ಈ ರೀತಿ ಮಾಡ್ತಾರೆ ಅಂದರೆ ಅವರು ನಾರ್ಮಲ್ ಆಗಿರಕ್ಕಂಥ ಸಾಧ್ಯ ಇಲ್ಲ ಅವರು ಇರಬೇಕು ಅದ್ರ ಬಗ್ಗೆ ಅವರು ತಿಳಿಸ್ಬೇಕಾಗ್ತದೆ ಯಾರ್ಯಾರ ಬಗ್ಗೆ ರೀತಿ ಚರ್ಚೆಗಳು ನಡೀತಾ ಇದೆ ನಾನು ಅದ್ರ ಬಗ್ಗೆ ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ ಇವತ್ತು ಸ್ವತಃ ಒಬ್ಬ ಸಚಿವರು ಸೀನಿಯರ್ ಮೋಸ್ಟ್ ಮಿನಿಸ್ಟರ್ ಸಹಕಾರ ಸಚಿವರು ಇವತ್ತು ಬಹಿರಂಗವಾಗಿ ಸದನದ ಒಳಗಡೆ ಕೂಡ ಹೇಳಿಕೆ ನೀಡಿದ್ದಾರೆ ಸತೀಶ್ ಜಾರಕಿಹೊಳಿ ಸಚಿವರು ಕೂಡ ಹೇಳಿಕೆ ನೀಡಿದ್ದಾರೆ ಈಗಾಗಲೇ ಅದು ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಹೋಗಿದೆ ಬೇರೆ ಪಕ್ಷದ ರಾಷ್ಟ್ರೀಯ ನಾಯಕರ ಮೇಲೂ ಕೂಡ ಆಗಿದೆ ಅನ್ನೋ ಮಾತನ್ನ ಸ್ವತಃ ರಾಜಣ್ಣ ಕೂಡ ಹೇಳಿರೋದ್ರಿಂದ ಯಾರಿದ್ದಾರೆ ಅನ್ನೋದನ್ನ ಅವರೇ ಬಹಿರಂಗ ಪಡಿಸಬೇಕು ನಿಮ್ಮ ಪಕ್ಷದ ಮುನ್ ಸಚಿವನಿರತ್ನ ಅವರು ನೇರವಾಗಿ ಹೇಳಿದ್ದಾರೆ ಈ ಒಂದು ಹೈ ಟ್ರ್ಯಾಕ್ ಜಾತ್ರೆ ಹಿಂದೆ ಕೆ ಶಿವಕುಮಾರ್ ಏನು ಪಾತ್ರ ಇದೆ ಅಂತ ನೇರವಾಗಿ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಈಗಾಗಲೇ ಹೇಳಿದ್ದಾರೆ ಇದಕ್ಕೆ ತಮ್ಮ ಗಮನಕ್ಕೆ ತಂದಿದ್ರ ಏನಾದ್ರು ಮಾಹಿತಿ ಮುನಿರತ್ನ ಅವರು ಅವ್ರ ಮೇಲೆ ಏನು ಕಳೆದ ಕೆಲವು ತಿಂಗಳಿಂದ ಆರೋಪ ಬಂದಿತ್ತು ಮುನಿರತ್ನ ಅವ್ರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಏನು ಆಗಿದೆ ಅವರು ಕೂಡ ಪ್ರಕರಣದ ನಂತರದಲ್ಲಿ ತೇಜೋವಧಿಗೆ ಒಳಗಾಗಿದ್ದಾರೆ ಅಂದಿನಿಂದಲೂ ಕೂಡ ಮುನಿರತ್ನವರು ಇದು ಸಿ ಬಿ ತನಿಖೆ ಆಗಬೇಕು ಅಂತೇಳಿ ಆಗ್ರಹನ ಮಾಡಿದ್ದಾರೆ ಇವತ್ತು ಕೂಡ ಸದನದಲ್ಲಿ ಆಗ್ರಹ ಮಾಡಿದ್ದಾರೆ ಸ್ವತಃ ಗೃಹ ಸಚಿವರು ಕೂಡ ಅವ್ರು ತಾಕೀತ್ ಮಾಡಿದ್ದಾರೆ ಇದನ್ನು ಸಿ ಬಿ ತನಿಖೆ ಕೊಡಿ ಅನ್ನೋದಲ್ಲ ಥ್ಯಾಂಕ್ ಯು